ಮಕ್ಕಳೇ, ಪ್ರಾಣಿಗಳು ಮತ್ತು ಸಸ್ಯಗಳನ್ನು ನಾವು ಜೀವಿಗಳು ಅಂತ ಕರಿತೇವೆ. ಯಾಕೆ ಇವುಗಳನ್ನು ನಾವು ಜೀವಿಗಳು ಅಂತ ಕರಿತೇವೆ ಅಂದರೆ, ಅವುಗಳು ಜೀವಿಗಳು ಹೊಂದಿರಬೇಕಾದಂತಹ ಕೆಲವೊಂದು ಲಕ್ಷಣಗಳನ್ನು ಹೊಂದಿದೆ. ಹಾಗಾದರೆ ಪ್ರಾಣಿಗಳು ಮತ್ತು ಸಸ್ಯಗಳು ಏನೆಲ್ಲ ಲಕ್ಷಣಗಳನ್ನು ಹೊಂದಿದೆ, ಜೀವಿಗಳ ಲಕ್ಷಣಗಳೇನು ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಜೀವಿಗಳು ಜೀವಕೋಶಗಳಿಂದಾಗಿದೆ. ಮಕ್ಕಳೇ, ನೀವು ಮನೆ ನೋಡಿದ್ದೀರಲ್ಲ, ಮನೆ ಹೇಗೆ ಕಟ್ತಾರೆ? ಸಿಮೆಂಟು, ಇಟ್ಟಿಗೆ, ನೀರು, ಕಬ್ಬಿಣ, ಕಟ್ಟಿಗೆ ಹೀಗೆ ಹಲವು ವಸ್ತುಗಳನ್ನು ಸರಿಯಾಗಿ ಜೋಡಿಸಿರ್ತಾರೆ. ಜೋಡಿಸಿದಾಗ ಮಾತ್ರ ಆಗ ಮನೆ ತಯಾರಾಗುತ್ತೆ. ಹಾಗೆಯೇ ನಮ್ಮ ದೇಹದ ರಚನೆ ಕೂಡ, ಜೀವಿಗಳ ದೇಹದ ರಚನೆಗಳು ಕೂಡ ಜೀವಕೋಶಗಳಿಂದಾಗಿದೆ. ಪ್ರಾಣಿಗಳ ದೇಹದಲ್ಲಿ ಸಹಸ್ರಾರು ಜೀವಕೋಶಗಳಿದೆ. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಸೆಲ್ಸ್ ಅಂತ ಕರೀತಾರೆ. ಇಲ್ಲಿ ನೋಡಿ, ಇದು ಪ್ರಾಣಿ ಜೀವಕೋಶ. ಈ ಥರ ಸಹಸ್ರಾರು ಜೀವಕೋಶಗಳಿಂದ ಪ್ರಾಣಿಗಳ ದೇಹ ರಚನೆ ಆಗಿರುತ್ತೆ. ಇದು ಸಸ್ಯ ಜೀವಕೋಶ. ಸಸ್ಯಗಳು ಕೂಡ ಜೀವಕೋಶಗಳಿಂದಾಗಿ ದೇಹಕ್ಕೆ ರಚನೆಯನ್ನು ಹೊಂದಿದೆ. ಹಾಗಾದರೆ ಮೊದಲನೇ ಲಕ್ಷಣ ಏನು? ಜೀವಿಗಳು ಜೀವಕೋಶಗಳಿಂದ ಆಗಿದೆ. ಎರಡನೇ ಲಕ್ಷಣ ಏನು? ಜೀವಿಗಳು ಉಸಿರಾಡುತ್ತವೆ. ಇಲ್ಲಿ ನೋಡಿ ಮಕ್ಕಳೇ, ಮಗು ಉಸಿರಾಡ್ತಿದೆ, ನಾಯಿ ಉಸಿರಾಡ್ತಾ ಇದೆ ಅಲ್ವಾ? ಎಲ್ಲ ಪ್ರಾಣಿಗಳು ಕೂಡ ಉಸಿರಾಡುತ್ತೆ. ಪ್ರಾಣಿಗಳು ಉಸಿರಾಡುವಾಗ ಆಕ್ಸಿಜನನ್ನು ದೇಹದ ಒಳಗೆ ತಗೊಂಡು ಕಾರ್ಬನ್ ಡೈಆಕ್ಸೈಡನ್ನು ದೇಹದಿಂದ ಹೊರಗೆ ಬಿಡುತ್ತೆ. ಹಾಗೆ ಸಸ್ಯಗಳು ಕೂಡ ಉಸಿರಾಡುತ್ತೆ. ಸಸ್ಯಗಳು ಎಲೆಯ ಕೆಳಭಾಗದಲ್ಲಿರುವ ಪತ್ರರಂಧ್ರದ ಮೂಲಕ ಉಸಿರಾಡುತ್ತೆ. ಸಸ್ಯಗಳಿಗೆ ಕೂಡ ಉಸಿರಾಡಲಿಕ್ಕೆ ಆಕ್ಸಿಜನ್ ಬೇಕು. ಎರಡನೇ ಲಕ್ಷಣ ತಿಳ್ಕೊಂಡ್ವಲ್ಲ. ಈಗ ಮೂರನೇ ಲಕ್ಷಣ ಏನು? ಜೀವಿಗಳು ಆಹಾರ ಸೇವಿಸುತ್ತೆ. ನೋಡಿ ಮಕ್ಕಳ, ಇಲ್ಲಿ ಮಗು ಊಟ ಮಾಡ್ತಾ ಇದೆ, ನಾಯಿ ಕೂಡ ಆಹಾರ ಸೇವಿಸ್ತಾ ಇದೆ, ಬೆಕ್ಕು ಆಹಾರ ತಿನ್ನುತ್ತೆ, ಹಕ್ಕಿಗಳು ತಿಂತವೆ. ಹೀಗೆ ಎಲ್ಲ ಜೀವಿಗಳಿಗೂ ಕೂಡ ಆಹಾರ ಬೇಕು. ಕೆಲವು ಪ್ರಾಣಿಗಳು ಸಸ್ಯವನ್ನು ತಿಂದರೆ, ಕೆಲವು ಪ್ರಾಣಿಗಳನ್ನು ಬರೀ ಮಾಂಸವನ್ನು ಮಾತ್ರ ತಿನ್ನುತ್ತೆ. ಹಾಗೆ ಕೆಲವು ಪ್ರಾಣಿಗಳು ಸಸ್ಯನೂ ತಿನ್ನುತ್ತೆ, ಜೊತೆಗೆ ಪ್ರಾಣಿಗಳನ್ನು ತಿನ್ನುತ್ತೆ. ಅವುಗಳನ್ನು ನಾವು ಮಿಶ್ರಾಹಾರಿಗಳು ಅಂತ ಹೇಳ್ತೇವೆ. ಹಾಗೆಯೇ ಸಸ್ಯಕ್ಕೆ ಕೂಡ ಆಹಾರ ಬೇಕು. ಅದು ಹೇಗೆ ತಿನ್ನುತ್ತೆ? ಅದು ಅದಕ್ಕೆ ಬೇಕಾದಂಥ ಆಹಾರವನ್ನು ಅದೇ ತಯಾರು ಮಾಡಿಕೊಳ್ಳುತ್ತೆ. ಆದ್ದರಿಂದ ಸಸ್ಯವನ್ನು ನಾವು ಸ್ವಪೋಷಕಗಳು ಅಂತ ಕರೀತೇವೆ. ಸಸ್ಯದ ಅಡುಗೆ ಮನೆ ಯಾವುದು ಗೊತ್ತಾ? ಸಸ್ಯದ ಎಲೆ.
ಸಸ್ಯ ಹೇಗೆ ಆಹಾರ ತಯಾರಿಸುತ್ತೆ ಅಂದರೆ, ಸೂರ್ಯನಲ್ಲಿರುವ ಶಕ್ತಿಯನ್ನು ಬಳಸಿಕೊಂಡು ಭೂಮಿಯಲ್ಲಿರುವ ನೀರು, ಖನಿಜ, ಲವಣಾಂಶಗಳನ್ನೆಲ್ಲ ಹೀರಿ ವಾಯುವಿನಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಂಡು ಎಲೆಯಲ್ಲಿರುವ ಪತ್ರಹರಿತಿನ ಸಹಾಯದಿಂದ ಆಹಾರವನ್ನು ತಯಾರಿಸುತ್ತೆ. ಇದಕ್ಕೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತ ಕರೀತಾರೆ. ಅಂದರೆ ಸಸ್ಯಗಳು ಆಹಾರವನ್ನು ಸೇವಿಸುತ್ತೆ. ಪ್ರಾಣಿಗಳಿಗೂ ಕೂಡ ಆಹಾರ ಬೇಕು, ಸಸ್ಯಗಳಿಗೂ ಕೂಡ ಆಹಾರ ಬೇಕು. ಅಂದರೆ ಜೀವಿಗಳ ಲಕ್ಷಣದಲ್ಲಿ ಜೀವಿಗಳು ಆಹಾರ ಸೇವಿಸುತ್ತದೆ ಅಂತ ನಮಗೆ ಗೊತ್ತಾಯಿತು. ನೆಕ್ಸ್ಟ್ ಏನು? ಜೀವಿಗಳು ಬೆಳೆಯುತ್ತವೆ. ನೀವು ನೋಡಿ, ಹುಟ್ಟುವಾಗ ಸಣ್ಣ ಮಗು ಇದ್ರಿ, ಈಗ ಎಷ್ಟು ದೊಡ್ಡವರಾಗಿದ್ದೀರಿ. ಇನ್ನೂ ಸ್ವಲ್ಪ ವರ್ಷ ಹೋದ್ಮೇಲೆ ತುಂಬ ದೊಡ್ಡವರಾಗ್ತೀರಿ. ಹಾಗೆ ನಿಮ್ಮನೇಲಿರೋ ಬೆಕ್ಕು ಕೂಡ ಮರಿ ಇದ್ದಿದ್ದು ಈಗ ದೊಡ್ಡದಾಗಿದೆ, ನಾಯಿ ಕೂಡ ಬೆಳೀತದೆ. ಎಲ್ಲ ಕೂಡ ನೀನು ನೆಟ್ಟ ಗಿಡ, ಫಸ್ಟು ನೀನು ಬೀಜ ಹಾಕಿದ್ದೆ, ಈಗ ಎಷ್ಟು ದೊಡ್ಡ ಗಿಡ ಆಗಿರುತ್ತೆ ಅಲ್ವಾ? ಹೂವಿನ ಗಿಡ ನೆಡ್ತೀರಿ, ಅದು ದೊಡ್ಡದಾಗತ್ತೆ. ಅಂದರೆ ಜೀವಿಗಳು ಬೆಳೆಯುತ್ತದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆ ಜೀವಿಗಳು ಚಲಿಸುತ್ತೆ. ನೀನು ಹೇಗೆ ಚಲಿಸ್ತೀಯಾ? ನಾವು ಕಾಲಿನ ಮೂಲಕ ನಡೀತೇವೆ. ಹಸು ನಾಲ್ಕು ಕಾಲಲ್ಲಿ ನಡೆಯುತ್ತೆ. ಹಕ್ಕಿಗಳು ರೆಕ್ಕೆಗಳನ್ನು ಬಡೀತಾ ಹಾರ್ತದೆ. ಹಾವು ತೆವಳ್ಕೊಂಡು ಹೋಗ್ತದೆ. ಅಂದರೆ ಎಲ್ಲ ಪ್ರಾಣಿಗಳು ಕೂಡ ಚಲಿಸುತ್ತೆ. ಆದರೆ ಸಸ್ಯಗಳಿಗೆ ಚಲನಾಂಗಗಳಿಲ್ಲ. ಸಸ್ಯಗಳು ಚಲಿಸುತ್ತೆ ಅಂತ ಹೇಗೆ ಹೇಳ್ಬೋದು ನಾವು ಅಂದರೆ, ಸಸ್ಯದ ಬೇರಿದೆ ಅಲ್ಲ, ಅದು ನೀರಿರುವ ಕಡೆಗೆ ಬೆಳೀತಾ ಹೋಗ್ತದೆ, ಚಲಿಸ್ತದೆ. ಅಲ್ಲದೆ ಸೂರ್ಯಕಾಂತಿ ಹೂವಿದೆ ಅಲ್ಲ, ಅದು ಸೂರ್ಯನ ಕಡೆ ಮುಖ ಮಾಡುತ್ತೆ. ಆದ್ದರಿಂದ ಜೀವಿಗಳು ಚಲಿಸುತ್ತದೆ ಅಂತ ನಮಗೆ ಗೊತ್ತಾಗತ್ತೆ. ಇನ್ನೊಂದು ಲಕ್ಷಣ ಏನು? ಜೀವಿಗಳು ವಿಸರ್ಜನೆ ಮಾಡ್ತದೆ. ಎಲ್ಲ ಜೀವಿಗಳ ದೇಹದಲ್ಲೂ ಕೂಡ ದೇಹಕ್ಕೆ ಬೇಡವಾದ ವಸ್ತು ಉತ್ಪತ್ತಿಯಾಗತ್ತೆ. ಅದನ್ನು ಹೊರಗೆ ಹಾಕಲೇಬೇಕು. ಹೊರಗೆ ಹಾಕಲಿಲ್ಲ ಅಂದರೆ ದೇಹದಲ್ಲಿ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಪ್ರಾಣಿಗಳು ಏನೆಲ್ಲ ದೇಹದಿಂದ ಹೊರಗಡೆ ಹಾಕತ್ತೆ? ಕಾರ್ಬನ್ ಡೈಆಕ್ಸೈಡು, ಬೆವರು, ಮಲ, ಮೂತ್ರದ ರೂಪದಲ್ಲಿ ಬೇಡವಾದ ವಸ್ತುಗಳನ್ನು ಹೊರಗಡೆ ಹಾಕುತ್ತೆ. ಹಾಗೆ ಸಸ್ಯಗಳು ಕೂಡ ಉಸಿರಾಟ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಹೊರಗೆ ಹಾಕುತ್ತೆ. ಒಣ ಎಲೆ, ಕಾಂಡ, ಕೊಳೆತ ಭಾಗಗಳು ಸಸ್ಯದಿಂದ ಕಳಚಿಕೊಂಡು ಬೀಳುತ್ತೆ. ಅಲ್ಲದೆ ಸಸ್ಯಗಳು ಹೆಚ್ಚಾದ ನೀರನ್ನು ಸಸ್ಯಗಳ ಎಲೆ ಮೂಲಕ ಹೊರಗೆ ಹಾಕುತ್ತೆ. ಅಂದರೆ ಎಲ್ಲ ಜೀವಿಗಳು ವಿಸರ್ಜನೆಯನ್ನು ಮಾಡ್ತದೆ ಅಂತ ನಮ್ಗೆ ಗೊತ್ತಾಗತ್ತೆ. ನೆಕ್ಸ್ಟ್ ಲಕ್ಷಣ ಏನು ಅಂದರೆ, ಜೀವಿಗಳು ಸಂತಾನೋತ್ಪತ್ತಿ ಮಾಡುತ್ತೆ.
ನಿನ್ನಮ್ಮ ನೀನು ನಿನ್ನಮ್ಮನ ಮೂಲಕ ಹುಟ್ಟಿದ್ದಿ ಅಲ್ವಾ? ನಿಮ್ಮಮ್ಮ ನಿಮಗೆ ಜನ್ಮ ಕೊಟ್ಟಿದ್ದಾರೆ. ಹಾಗೆ ಹಸು ಕರು ಹಾಕುತ್ತೆ, ಕೋಳಿ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ, ಹಾಗೆ ನಾಯಿ ಕೂಡ ಮರಿ ಹಾಕತ್ತೆ. ಎಲ್ಲ ಪ್ರಾಣಿಗಳು ಕೂಡ ತಮ್ಮನ್ನೇ ಹೋಲುವ ಇನ್ನೊಂದು ಜೀವಿಗೆ ಜನ್ಮ ಕೊಡುತ್ತೆ. ಕೆಲವೊಂದು ಪ್ರಾಣಿಗಳು ನೇರವಾಗಿ ಮರಿ ಹಾಕಿದರೆ ಇನ್ನು ಕೆಲವೊಂದು ಪ್ರಾಣಿಗಳು ಮೊಟ್ಟೆ ಇಟ್ಟು ಮರಿ ಮಾಡ್ತದೆ. ಸಸ್ಯಗಳು ಕೂಡ ಸಂತಾನೋತ್ಪತ್ತಿ ಮಾಡ್ತದೆ. ನಮ್ಗೆ ಗೊತ್ತಿದೆ ಅಲ್ವಾ, ನಾವು ಬೀಜ ಹಾಕಿ ಕೆಲವೊಂದು ಸಸ್ಯಗಳನ್ನು ಬೆಳೀತೇವೆ. ಕೆಲವೊಂದು ಹೂವಿನ ಗಿಡದ ಕಾಂಡವನ್ನು ಕಡಿದು ಮತ್ತೆ ನೆಡುವ ಮೂಲಕ ನಾವು ಇನ್ನೊಂದು ಗಿಡವನ್ನು ಪಡಿತೇವೆ. ಅಂದರೆ ಸಸ್ಯಗಳು ಬೀಜ ಹಾಗೂ ಕಾಂಡದ ಮೂಲಕ ಸಂತಾನೋತ್ಪತ್ತಿಯನ್ನು ಮಾಡ್ತದೆ. ಈಗ ನಮಗೆ ಜೀವಿಗಳು ಸಂತಾನೋತ್ಪತ್ತಿ ಮಾಡ್ತದೆ ಅಂತ ಗೊತ್ತಾಯಿತು. ಮುಂದಿನ ಲಕ್ಷಣ, ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ಕೊಡುತ್ತೆ. ನೋಡಿ ಮಕ್ಕಳೇ, ನಮಗೆ ಕಾಲಿಗೆ ಮುಳ್ಳು ಚುಚ್ಚಿದಾಗ ನಮಗೆ ನೋವಾಗುತ್ತೆ ಅಲ್ವಾ? ಈಗ ಇನ್ನೊಂದು ಉದಾಹರಣೆ ಅಂದರೆ, ನಿಮ್ಮಮ್ಮ ನಿಮಗೀಗ ಹೊಡಿತಾರೆ, ಆಗ ನೀವೇನು ಮಾಡ್ತೀರಿ? ನೋವಿಂದ ಅಳ್ತೀರಿ ಅಲ್ವಾ? ಅಮ್ಮ ಹೊಡೆಯೋದು ಪ್ರಚೋದನೆ, ನೀವು ಅಳ್ತೀರಿ ಅಲ್ಲ, ಅದು ಪ್ರತಿಕ್ರಿಯೆ. ಅಂದರೆ ಎಲ್ಲ ಜೀವಿಗಳು ಹಾಗೆ. ಈಗ ನೀವು ನಾಯಿಗೆ ಕೋಲು ಇಟ್ಕೊಂಡು ಹೊಡಿಲಿಕ್ಕೆ ಹೋದರೆ ಅದು ಓಡ್ತದೆ. ಕೆಲವೊಂದು ಪ್ರಾಣಿಗಳು ಕಿರ್ಚುತ್ತೆ, ಕೀಟಗಳು ಮುಟ್ಲಿಕ್ಕೆ ಹೋದರೆ ನಮಗೆ ಕಚ್ಚುತ್ತೆ. ಹಾಗೆ ಪ್ರಾಣಿಗಳು ಶಬ್ದದ ಕಡೆ ತಿರುಗಿ ನೋಡುತ್ತೆ. ಹಾಗೆ ಎಲ್ಲ ಪ್ರಾಣಿಗಳು ಕೂಡ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡುತ್ತೆ. ಹಾಗೆ ಸಸ್ಯದಲ್ಲಿ ನೋಡಿ, ಮುಟ್ಟಿದರೆ ಮುನಿ ಸಸ್ಯ ನೋಡಿರ್ಬೋದು ನೀವು. ಅದನ್ನು ಎಲೆ ಮುಟ್ಲಿಕ್ಕೆ ಹೋದರೆ ಅದು ಎಲೆ ಮಡಚಿಕೊಳ್ಳುತ್ತೆ. ಸೂರ್ಯಕಾಂತಿ ಹೂವು ಸೂರ್ಯನ ಕಡೆ ತಿರುಗುತ್ತೆ. ಹೀಗೆ ಎಲ್ಲ ಜೀವಿಗಳು ಕೂಡ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡುತ್ತೆ ಅಂತ ಗೊತ್ತಾಯಿತು. ನಂತರದ ಲಕ್ಷಣ ಲಾಸ್ಟ್ ಇದು, ಜೀವಿಗಳು ಜೀವಿತಾವಧಿಯನ್ನು ಹೊಂದಿದೆ. ಎಲ್ಲ ಜೀವಿಗಳು ಹುಟ್ಟಿದ ನಂತರ ಪ್ರೌಢ ಜೀವಿಗಳಾಗಿ ಬೆಳೆದು ಮುಪ್ಪಾಗಿ ಕೊನೆಗೆ ಸಾಯುತ್ತೆ. ಎಲ್ಲ ಜೀವಿಗಳಿಗೆ ಕೂಡ ಜೀವಿತಾವಧಿ ಅಂತ ಇರುತ್ತೆ. ಹಾಗಿದ್ರೆ ಆಮೆ ಸುಮಾರು 150 ವರ್ಷ ಬದುಕಿರುತ್ತಂತೆ. ಹಾಗೆ ಆನೆ 70 ವರ್ಷ, ಹಸು 20 ವರ್ಷ, ಮನುಷ್ಯರು 70ರಿಂದ 80 ವರ್ಷ. ಹಾಗೆ ಸಸ್ಯಗಳಿಗೆ ಕೂಡ ಇಷ್ಟೇ ವರ್ಷ ಜೀವಿಸುತ್ತೆ ಅಂತ ಜೀವಿತಾವಧಿ ಇರುತ್ತೆ. ಸೊ ನಾವು ಒಟ್ಟು 7 ಲಕ್ಷಣವನ್ನು ಕಲ್ತ್ಕೊಂಡ್ವಿ ಮಕ್ಕಳೇ. ಯಾವುದೆಲ್ಲ ಅಂತ ಇನ್ನೊಮ್ಮೆ ನಾವು ನೆನಪಿಸ್ಕೊಳ್ಳೋಣ. ಮೊದಲನೇದಾಗಿ ಎಲ್ಲ ಜೀವಿಗಳು ಜೀವಕೋಶಗಳಿಂದ ಆಗಿದೆ. ಎರಡನೇದು ಜೀವಿಗಳು ಉಸಿರಾಡುತ್ತೆ. ಮೂರನೇ ಲಕ್ಷಣ ಜೀವಿಗಳು ಆಹಾರವನ್ನು ಸೇವಿಸುತ್ತೆ. ನೆಕ್ಸ್ಟು ಜೀವಿಗಳು ಬೆಳೆಯುತ್ತದೆ, ಜೀವಿಗಳು ಚಲಿಸುತ್ತದೆ, ಜೀವಿಗಳು ವಿಸರ್ಜನೆಯನ್ನು ಮಾಡ್ತದೆ, ಜೀವಿಗಳು ಸಂತಾನೋತ್ಪತ್ತಿಯನ್ನು ಮಾಡ್ತದೆ, ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡ್ತದೆ. ಹಾಗೆ ಜೀವಿಗಳು ಜೀವಿತಾವಧಿಯನ್ನು ಹೊಂದಿದೆ. ಜೀವಿಗಳ ಲಕ್ಷಣಗಳು ಗೊತ್ತಾಯ್ತಲ್ಲ ಮಕ್ಕಳೇ? Thank you.